ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳನ್ನ ಹೇಳ್ತಾ ನನ್ನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ಏನಪ್ಪಾ ಅಂತಂದ್ರೆ ಗಣರಾಜ್ಯೋತ್ಸವದ ಸೊ ಇದರ ಸಲುವಾಗಿ ನಾನು ಒಂದು ಸೋಷಿಯಲ್ ಎಕ್ಸ್ಪೆರಿಮೆಂಟ್ ಮಾಡಬೇಕು ಅಂತೇಳಿ ಅನ್ಕೊಂಡಿದ್ದೀನಿ. ನನ್ನ ಕೈಯಲ್ಲಿ ಬಾವುಟ ಏನಿದೆ ನೋಡಿ, ಆ ಒಂದು ಬಾವುಟ ಮತ್ತೆ ನನ್ನ ಕೈಯಲ್ಲಿ ಈ ಒಂದು 100 ರುಪೀಸ್ ಇದೆ. ಸೊ ನಾನು ಇವಾಗ ಸೋಷಿಯಲ್ ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. 100 ರುಪೀಸ್ ಬೇಕಾ ಅಥವಾ ಬಾವುಟ ಬೇಕಾ ಅಂತ ಹೇಳ್ಬಿಟ್ಟು. ಸೊ ನಮ್ಮ ಜನ ಯಾವುದನ್ನ ಕೇಳ್ತಾರೆ ಅನ್ನೋದೇ ಈ ಒಂದು ನನ್ನ ವಿಡಿಯೋ ಆಗಿರುತ್ತೆ. ಸೊ ಮತ್ತೆ ಎಲ್ಲರಿಗೂ ಮತ್ತೊಂದು ಸಾರಿ ಗಣರಾಜ್ಯೋತ್ಸವದ ಶುಭಾಶಯಗಳನ್ನ ಹೇಳ್ತಾ ಈ ಒಂದು ವಿಡಿಯೋನ. ಸೊ ನಿಮಗೆ ಈ ಒಂದು ನಮ್ಮ ಭಾರತದ ಧ್ವಜ ಬೇಕಾ ಅಥವಾ ಈ ಒಂದು 100 ರೂಪಾಯಿ ಬೇಕಾ? ಇದಾ? ಯಾಕೆ ಇದು ಬೇಕು, ಇದು ಯಾಕೆ ಬೇಡ? ನಿಮ್ಗೆ ಈ 100 ರೂಪಾಯಿ ಬೇಕಾ, ಈಗ ನಮ್ಮ ಭಾರತದ ಧ್ವಜ ಬೇಕಾ?
ಭಾರತ ದೇಶ ಬೇಕು.
ಬಾವುಟನೇ ಬೇಕಾ? ಈ 100 ರೂಪಾಯಿ ತಗೊಂಡು ನೀವು ಯೂಸ್ ಮಾಡ್ಕೋಬೋದಲ್ಲ?
ಹಾಂ, ಮಾಡ್ಕೊ.
ಮತ್ತೆ ಈ 100 ರೂಪಾಯಿ ತಗೋಬೋದಲ್ಲ ಇದ್ರ ಬದಲು? ಬೇಡ, ಧ್ವಜನೇ ಬೇಕಾ? ನಿಮ್ಮ ಹೆಸರು?
ನಮ್ಮ ಹೆಸರು ಸುನೀತಾ ರೀ.
ಸುನೀತಾ ಅಂತನಾ? ಸೊ ಇವತ್ತು ಈ ನಮ್ಮ ಒಂದು ದೇಶದ ಬಾವುಟ ಬೇಕಾ ನಿಮ್ಗೆ ಅಥವಾ ನನ್ನ ಕೈಯಲ್ಲಿರುವಂತಹ 100 ರೂಪಾಯಿ ಬೇಕಾ? ಯಾವ್ದನ್ನ ಆರಿಸ್ಕೊಳ್ತೀರಾ ನೀವು? ಯಾಕೆ ಇದು ತಗೋಬೋದಲ್ಲ, ನಿಮ್ ಖರ್ಚಿಗಾಗುತ್ತೆ, ಇವಾಗ ದಿನದ ಚಾ ಪಾಣಿ ಎಲ್ಲಾನು ಆಗ್ತದೆ.
ಬ್ಯಾಡ್ರಿ.
ಬೇಡ, ಇದೇ ಬೇಕಾ? ನೋಡ್ರಿ, ಯೋಚನೆ ಮಾಡ್ರಿ.
ಬ್ಯಾಡ್ರಿ.
ಬಾವುಟನೇ ಬೇಕಾ?
ದುಡ್ಡು ಬ್ಯಾಡ್ರಿ.
ದುಡ್ಡು ಬೇಡ, ದುಡ್ಡು ಬರುತ್ತೆ ಹೋಗುತ್ತೆ.
ಹಾ, ಬರುತ್ತೆ ಹೋಗುತ್ತೆ, ದೇಶ ಬೇಕ್ರಿ ನಮಗೆ.
ದೇಶ ಮೊದ್ಲು. ಸರಿ ಅಮ್ಮ, thanks. ಏನ್ ಬೇಕು?
ನೀವೇ ಬೇಕು ನಂಗೆ ಸಾಕು.
ನಮ್ಮ ಬಾವುಟ ಬೇಕಾ?
ಭಾರತ ಬೇಕು.
ಭಾರತ ಬೇಕಾ? ಇಟ್ಕೊಳ್ಳಿ. ಹೇಳಿ.
ಭಾರತ ಬೇಕು.
ಯಾಕೆ ಭಾರತ ಬೇಕು? ಭಾರತ
ದೇಶದ ಭಾರತ.
ನಾವು ಇರೋದೇ ಇದ್ರಲ್ಲಿ. ನಾವು ಆರಾಮಾಗಿದ್ದೀವಿ ಅಂದ್ರೆ ನಮ್ಮ ದೇಶನೇ ಕಾರಣ.
ನಮ್ಮ ದೇಶನೇ ಕಾರಣ. ಭಾರತನೇ ನಮ್ಮ ದೇಶ.
ಚಂದಪ್ಪ, ಸೊ ಇವತ್ತಿನ ದಿನ ಏನಪ್ಪಾ ಅಂದ್ರೆ ಈ ಬಾವುಟ ಇಟ್ಕೊಂಡಿದ್ದೀನಿ. ನಿಮ್ಗೆ ಈ ಒಂದು ನಮ್ಮ ದೇಶದ ಬಾವುಟ ಬೇಕಾ ಅಥವಾ ನನ್ನ ಕೈಯಲ್ಲಿರುವಂತಹ 100 ರೂಪಾಯಿ ಬೇಕಾ? ದೇಶನೇ ಬೇಕಾ? ಈ 100 ರೂಪಾಯಿನೂ ಬೇಕಾಗ್ಬೋದಲ್ಲ?
ಅದೇನಿಲ್ಲ, ನಮ್ಮ ದೇಶನೇ ಬೇಕು.
ದೇಶನೇ ಬೇಕಾ? ದೇಶ ಇದ್ರೆ ನಾವಂತ.
ದೇಶ ಇದ್ರೆ ಎಲ್ಲ.
ದೇಶದ ಬಾವುಟ ಬೇಕಾ ನಿಮಗೆ ಅಥವಾ ನನ್ನ ಕೈಯಲ್ಲಿರುವಂತಹ 100 ರೂಪಾಯಿ ಬೇಕಾ?
ಬಾವುಟ ಬೇಕು.
ಯಾಕೆ?
ದೇಶಭಕ್ತಿ.
ದೇಶಭಕ್ತಿ. ಸೊ ಈ 100 ರೂಪಾಯಿ ಸಹ ನೀವೇನು ಯೂಸ್ ಮಾಡ್ಕೋಬೋದಲ್ಲ, ಸ್ಟೂಡೆಂಟ್ ಇದ್ದೀರಾ, ಏನಾದರೂ ಬರುತ್ತೆ 100 ರೂಪಾಯಿ. ಬಾವುಟ ಇದೆ ಇದೆ.
ಬಾವುಟ ಬೇಕು, ಬಾವುಟ ಬೇಕೇ ಬೇಕು. ಬಾವುಟ ಬೇಕೇ ಬೇಕು.
ಮತ್ತೇನು ಹೇಳ್ತೀರಾ ನಮ್ಮ ದೇಶದ ಬಗ್ಗೆ? ಮೇರಾ ಭಾರತ್ ಮಹಾನ್ ಅಂತ.
ಮೇರಾ ಭಾರತ್ ಮಹಾನ್.
ಪ್ರಶಾಂತ್ ಅಂತ. ಸೊ ಇವತ್ತು ನಿಮ್ಗೆ ನನ್ನ ಕೈಯಲ್ಲಿರುವಂತಹ ಬಾವುಟ ಬೇಕಾ ಅಥವಾ ಈ ಒಂದು 100 ರೂಪಾಯಿ ಬೇಕಾ? ನೋಡಿ, ಕೈಯಲ್ಲಿ 100 ರುಪೀಸ್ ಇದೆ. ಅದು ಬೇಕಾ, ಇದು ಬೇಕಾ?
ಬಾವುಟ.
ಯಾಕೆ ಬಾವುಟನೇ ಬೇಕು? ಇಟ್ಕೊಳ್ಳಿ.
ನಮ್ದು ಬಾವುಟನೇ ಮುಖ್ಯ.
ಹ?
ಬಾವುಟನೇ ಮುಖ್ಯ.
ಅದೇ ಯಾಕೆ ಮುಖ್ಯ? ಇದನ್ನು ಮುಖ್ಯ ಆಗ್ಬೋದಲ್ಲ?
ಅದೇ ಇವತ್ತು ಬರುತ್ತೆ, ನಾಳೆ ಹೋಗ್ತೇನೆ.
ಓಕೆ, ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ. ಇದು ನಮ್ಮ ದೇಶ.
ಇದು ನಮ್ಮ ದೇಶ ಇದು.
ಅಂದ್ರೆ ಇವಾಗ ನಿಮ್ಗೆ ಬಾವುಟನೇ ಬೇಕು.
ಬಾವುಟನೇ.
ಸೊ ಬಾವುಟದ ಬಗ್ಗೆ, ನಮ್ಮ ದೇಶದ ಬಗ್ಗೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ನಮ್ಮ ದೇಶ ಬಗ್ಗೆ ನಾವು ಹೇಳಕ್ ಭಾಳ ಇದೆ ಮೇಡಮ್, ಆದ್ರೆ ನಮ್ಮ ಸಣ್ಣ ಹಳ್ಳಿದವ್ರಿದ್ದು ನಮ್ಗೆ ಆಟ ಗೊತ್ತಾಗಲ್ಲ.
ಏ, ಹಳ್ಳಿ ಆದ್ರೇನ್ ಡೆಲ್ಲಿ ಆದ್ರೇನ್ರಿ, ನಮ್ ದೇಶ ದೇಶನೇ. ಹೇಳ್ರಿ ಏನಾದ್ರು ನಮ್ ಭಾರತದ ಬಗ್ಗೆ.
ನಮ್ಮ ಭಾರತ ಅಂದ್ರೆ ಭಾಳ ಹೆಮ್ಮೆ ರೀ ಮೇಡಮ್. ಭಾರತ ಅಂದ್ರೆ ನಮ್ಗೆ ಭಾಳ ಹೆಮ್ಮೆ ರೀ.
ಬಹಳ ಹೆಮ್ಮೆ.
ಭಾಳ
ಭಾರತ ಅಂದ್ರೆ ಬಹಳ ಹೆಮ್ಮೆ. ಭಾರತದಲ್ಲಿ ಇರೋಕೆ ಬಹಳ ಹೆಮ್ಮೆ.
ಹೆಮ್ಮೆ.
Thank ನಿಮ್ಮ ಹೆಸರು?
Abhinav.
ನಿಮ್ಮ ಹೆಸರು?
Shivalingappa.
ನಿನ್ನ ಹೆಸರು?
Nagasiddha.
ಎಷ್ಟನೇ ಕ್ಲಾಸ್ ಓದಾಕತ್ತೀರಿ?
6 6.
ಯಾವ ಸ್ಕೂಲ?
6 Campbell's.
Campbell ಸ್ಕೂಲಾ? Okay. So ಇವತ್ತೇನು?
Republic Day.
ಹೌದಾ? ಎಷ್ಟನೇ ವರ್ಷದ್ದು?
76.
Good, good, very good. So ಇವತ್ತೇನ್ ಗೊತ್ತಾ ನಿಮ್ಗೆ? ನನ್ನ ಕೈಯಲ್ಲಿರುವಂತಹ ಈ ಒಂದು ಫ್ಲಾಗ್, ನಮ್ಮ ದೇಶದ ಬಾವುಟ ಬೇಕಾ ಅಥವಾ ನನ್ನ ಕೈಯಲ್ಲಿರುವಂತಹ 100 ರೂಪಾಯಿ ಬೇಕಾ?
ಫ್ಲಾಗ್.
ಯಾಕೆ? ಇದು ತಗೊಂಡ್ ಚಾಕ್ಲೇಟ್ ತಿನ್ಬೋದಲ್ಲ ನೀನು?
ನಾವು ನಮಗೆ ನಮ್ಮ ದೇಶಕ್ಕೆ ಅಭಿಮಾನಿ ಇದೆ.
ಹ? ಓಹೋ, ನಿಮ್ಮ ದೇಶ ನಿಮ್ಗೆ ಫಸ್ಟ್ ಮುಖ್ಯ. ಏ, ಚಾಕ್ಲೇಟ್ ತಿನ್ಬೋದು, ಬಿಸ್ಕೆಟ್ ತಿನ್ಬೋದು, ಪಾನಿಪುರಿ ತಿನ್ಬೋದು.
ಬೇಕಾಗಿಲ್ಲ.
ಈ 100 ರೂಪಾಯಿಂದ ಎಷ್ಟು ಬರ್ತದೆ ಗೊತ್ತಾ?
ಅನ್ಕೊಂಬ ಬೇಕಾಗಿಲ್ಲ.
ಹ? ಯಾಕೋ?
ವಲ್ಲ.
ಫ್ಲಾಗೇ ಬೇಕಾ?
ಹಾ.
ಸೊ ನಮ್ಮ ದೇಶದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಹೇಳು. ಹಲೋ my India, ಏನಾದ್ರು ಹೇಳಕ್ ಇಷ್ಟಪಡ್ತೀರಿ?
ನಾನು ನನ್ನ ದೇಶಕ್ಕೆ ಬಹಳ ಪ್ರೀತಿ ಮಾಡುತ್ತೇನೆ.
ಹೌದಾ? ಓಕೆ, ನಿಮ್ಮಂಥವ್ರು ಹಿಂಗೆ ಇರ್ಲಿ. ಇಂದಿನ ಮಕ್ಕಳೇ ನಾಳೆನ ಪ್ರಜೆಗಳು. Thanks, ನಿಮ್ಮೆಲ್ಲ ನೋಡಿ ತುಂಬಾ ಖುಷಿ ಆಯ್ತು. ನಿಮ್ಮ ಹೆಸರು?
ರೇವಣ ಸಿದ್ಧ.
ರೇವಣ ಸಿದ್ದನ. ಸೊ ನಿಮ್ಗೆ ನಮ್ಮ ಭಾರತದ ಈ ಒಂದು ಬಾವುಟ ಬೇಕಾ ಅಥವಾ ನನ್ನ ಕೈಯಲ್ಲಿರುವಂತಹ 100 ರೂಪಾಯಿ ಬೇಕಾ?
ಬಾವುಟನೇ ಸಾಕು.
ಯಾಕೆ ಈ 100 ರೂಪಾಯಿ ತಗೋಬೋದಲ್ಲ?
ಬೇಡ, ನಾವು ಗಳಸ್ ತೋತೇವೆ ಬೇಕಾದ್ರೆ.
ಯಾಕೆ? ಹೌದಾ? ದೇಶನೇ ಮುಖ್ಯ.
ಆ ದೇಶನೇ ಮುಖ್ಯ.
Thank you.
ನಮ್ಗೆ ಅದ್ರ ಸಲಕ್ಕೆ ದುಡ್ಲೇತೇವೆ.
ಏನು
ಎಕಾನಮಿ ಹೆಚ್ಚಾಲಕ್ಕಂತ ದುಡ್ಲೇತೇವೆ ನಾವು.
ಅರ್ಥ ಆಗಿಲ್ಲ?
ದೇಶದ ಎಕಾನಮಿ ನಿಂತೆ ದುಡ್ಡು ದುಡ್ಡು ಗಳಸೈತಾರ ಹೆಂಗ್ ದುಡಿಸ್ಬೋದು, ಆದ್ರೆ ದೇಶನೂ ಬೆಳೆಸ್ಬೋದಲ್ಲ ಅಂತ.
ಓಕೆ, ಅಂದ್ರೆ ಇವ್ರು ಏನ್ ಹೇಳ್ತಿದ್ದಾರೆ, ದುಡ್ಡು ಯಾವ ತರ ಆದ್ರೂ ಗಳಿಸ್ಬೋದು, ಅಂದ್ರೆ ನಮ್ಮ ದೇಶನೇ ಮೊದ್ಲು ಮುಖ್ಯ. ನಮ್ ದೇಶ ಚೆನ್ನಾಗಿತ್ತು ಅಂತಂದ್ರೆ ನಾವು ನಮ್ಮ ದೇಶದಲ್ಲಿ ಎಷ್ಟು ಬೇಕೋ ಅಷ್ಟು ಗಳಿಸ್ಬೋದು ಅನ್ನೋದು ಇವರ ಅಭಿಪ್ರಾಯ. Thank you. So ನಿಮ್ಗೆ ಈ ಒಂದು ಬಾವುಟ ಬೇಕಾ, ನನ್ನ ಕೈಯಲ್ಲಿರೋ 100 ರುಪೀಸ್ ಬೇಕಾ?
ಬಾವುಟ ಬೇಕು ನಮಗೆ.
ಬಾವುಟ ಬೇಕಾ? ಯಾಕೆ?
ನಮ್ಮ ದೇಶದ ಇದು ಐತಿ.
ಹೌದಾ?
ಮೇನ್ ನಮ್ಮ ದೇಶದ ದುಡ್ಡು ಬರ್ಬೋದು, ಅದು ಬಾವುಟ ಮಹತ್ವ ನಮಗೆ.
ಸ್ವಲ್ಪ ಗಟ್ಟಿಯಾಗಿ ಹೇಳಿ.
ನಮ್ಗೆ ಬಾವುಟ ಮಹತ್ವ, ದುಡ್ಡು ಮಹತ್ವ ಅಲ್ಲ. ನಮ್ಮ ದೇಶದ.
ನಮ್ಮ ಭಾರತದ ಬಾವುಟನೇ ಬೇಕು.
ಮೇನ್ ಅದೇ ಬೇಕು ನಮಗೆ.
ಈ 100 ರೂಪಾಯಿ ಬೇಡ?
ಏ, ನೋ ನೋ ನೋ.
ಸರಿ, thank you.
ನಿಮ್ಗೆ ನಮ್ಮ ದೇಶದ ಬಾವುಟ ಬೇಕಾ ಅಥವಾ ನನ್ನ ಕೈಯಲ್ಲಿರುವಂತಹ 100 ರೂಪಾಯಿ ಬೇಕಾ? ಯಾಕೆ?
ಇದು ನಮ್ಮ ದೇಶ.
ನಮ್ಮ ದೇಶನಾ? ಸೊ ನಮ್ಮ ದೇಶ ನಮ್ಮ ಹೆಮ್ಮೆ. ಈ 100 ರೂಪಾಯಿ ತಗೊಂಡ್ ಸಹ ನೀವೇನಾದ್ರೂ ಮಾಡ್ಬೋದಲ್ಲ, ಬೇಡವಾ? ಭಾರತದ ಬಾವುಟನೇ ಬೇಕಾ? ಹ? Thanks. ನಿಮ್ಮ ಹೆಸರು? ಭಾರತಿ. ಒಳ್ಳೇದ.